ಹಾಕೇತಿಲ್ಪ ಇದು ತತ್ತಿ. 10 ಸಲ ಕೈ ಹಾಕಿ ನೋಡಿದೆ, ಇನ್ನೂ ಹಾಕಾಕತ್ತಿಲ್ಲ. ನಿನ್ನೆ ನೋಡಿದ್ರೆ 10 ಗಂಟೆಗೆ ಹಾಕಿತ್ತ ತತ್ತಿ, ಈಗ 10:10 ಆತಪ್ಪ, ಹಾಕೇತಿಲ್ಲ. ನೋಡ್ತೇನೆ ತಡಿ ಇನ್ನೊಂದ್ಸಲ. ಹೇ ಹಾಕೇತಲ್ಪ. ಹೊಡಿ ಶಾಂಡಿಗ್ಯಾನ ಮಜ್ಗಿ. ಆಹಾ ಹಾ, ಶುದ್ಧ 30 ತತ್ತಿ ಅದು ನೋಡಪ್ಪ ಇವತ್ತಿಗೆ. ಅಲ್ಲ, ದಿನ ಒಂದೊಂದು ತತ್ತಿ ಹಾಕ್ತಿಯಲ್ಲ, ದಿನಕ್ಕೆ ಒಂದು 30 ತತ್ತಿ ಹಾಕ್ಬೇಕು, ರೊಕ್ಕನ ರೊಕ್ಕ ಹಾಕಾವ ನನಗೆ. ಹೋಗಿ ನಮ್ಮ ದೋಸ್ತಕ್ಕೆ ಕೊಟ್ಟು ಬರ್ತೇನೆ ಇದನ್ನ, ರೊಕ್ಕಾರ ಬರ್ತಾವ. ಯಪ್ಪ, ಏ ದೋಸ್ತ ಹಿಡ್ಕೊ ಬಾಲೆ, ಬೀಳ್ತಾವ ತತ್ತಿ ಬೀಳ್ತಾವ, ಹಿಡ್ಕೊ ಬಾಲೆ, ಹಿಡ್ಕೊ.
ಏನ್ಲೇ ಚೀಲ್ದಾಗ ಇಲ್ದಾಗ ಹಾಕೊಂಬರ್ಬೇಕಿಲ್ಲಿ.
ಚೀಲ ಇರ್ಲಿಲ್ಲಪ್ಪ ಮನ್ಯಾಗ.
ಬೀಳ್ಸಿದ್ರೆ ಏನ್ ಮಾಡೋದು ಮತ್ತೆ ಬಾಲ್ಡೆಗಿಗೆ?
ದೋಸ್ತ ಹೊಡಿತ್ ನೋಡದ್ರಾಗ ಒಂದು.
ಏ ಹೊಡ್ಕೊಂಬಂದಿ ಅಲ್ಲಿ.
ಏ ಬಾಡನಿಕೆ, ನಾ ಹೊಡ್ದಿಲ್ಲ, ಅವಸರ ಅವಸರ ಮಾಡಿ ನೀ ತಗೊಳಕತ್ತಿದ್ದೆ ಅಲ್ಲಿ, ನೀ ಹೊಡ್ದಿ ಅದನ್ನ.
ನಾ ಹೊಡ್ದೇನೆ?
ಹಾ ಮತ್ತೆ ಮತ್ ನೀ ಹೊಡ್ದಿ.
ನಾ ಹೊಡ್ದೇನೆ? ಬಾಯಾಗ ಚಲೋ ಚಲೋ ಬರ್ತಾನ ನನ್ ಮಗನ. ಏನ
ಅದ ದಡಕ್ಯಾಗ ಹೊಡೆದಿರ್ಬೇಕು ಬಿಡು ದೋಸ್ತ, ಅದ ನಂಗೆ ಗೊತ್ತಾಗಿಲ್ಲ. ಇರ್ಲಿ, ಶುದ್ಧ 30 ಅದ ನೋಡಪ್ಪ ತತ್ತಿ.
30 ಅದಾವನ? ಆಯ್ತು ತಗೋ ಹಂಗಾರ.
ದೋಸ್ತ ರೊಕ್ಕ ಕೊಡ್ತೇನೆ, ಹೋಕ್ಕೇನೆ ನಾನು.
ಅಲ್ಲಲ್ಲಿ ಬಾಯಿ ತೆಗೆದ್ರೆ ರೊಕ್ಕ ರೊಕ್ಕ ಅಂತಿರ್ತೀನಿ ನೀನೆ, ಊರ್ ಬಿಟ್ಟು ಓಡ್ ಹೋಕ್ಕೇನೆ ನಾನು.
ಏ ಬಾಡನಿಕೆ, ನನ್ನ ರೊಕ್ಕ ನಾ ಕೇಳಾಕತ್ತೇನೆ ಲೇ, ನಿನ್ ಕಡೆ ನಾ ಸಾಲ ಕೇಳಾಕತ್ತೇನೆ, ನನ್ನ ಹಂಗೆ ಮಾಡಾಕತ್ತಿ ನೀನು?
ನೋಡಪ್ಪ, ನನ್ನ ಕಡೆ ರೊಕ್ಕ ಇಲ್ಲ ಈಗ.
ದೋಸ್ತ ರೊಕ್ಕ ಇಲ್ಲ ಅಂದ್ರೆ ಹೆಂಗ್ಲಿ? ಇಷ್ಟು ದೊಡ್ಡ ಅಂಗಡಿ ನಡ್ಸಾಕತ್ತಿ, ರೊಕ್ಕ ಇಲ್ಲ ಅಂದ್ರೆ ನಾ ನಂಬುದಿಲ್ಲಪ್ಪ.
ನೋಡಪ್ಪ, ರೊಕ್ಕ ಇಲ್ಲ, ವ್ಯಾಪಾರ ಆಗಿಲ್ಲ, ನಾಳೆ ಕೊಡ್ತೇನೆ ನೋಡು.
ವ್ಯಾಪಾರ ಆಗಿಲ್ಲ ಏನ್ಲಿ?
ಹಾಂ,
ಎಲ್ಲಾರು ಮಾತಾಡ್ತಾರ ದಿನಕ್ಕೆ 3-4 ಸಾವಿರ ರೂಪಾಯಿ ದುಡಿತಿ ಅಂತ, ಮತ್ತೆ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಅಂತೀಯಲ್ಲಿ, ಏನು ಐತಿಲ್ಲ ಅದ?
ಅವು ಉಳಿದಿಲ್ಲ ರೊಕ್ಕ, ಅಲ್ಲಿ ಇಲ್ಲಿ ಖರ್ಚಾಗ್ಬಿಡ್ತಾವ.
ಈಗ ಯಾವಾಗ ಕೊಡವ್ ನೀ ರೊಕ್ಕ?
ನಾಳೆ ಕೊಡ್ತೇನೆ.
ನಾಳೆ ಬೇಡ ದೋಸ್ತ, ನಾಳೆ ಅಂದ್ರೆ ಲೇಟ್ ಆಕೇತಿ, ಸಂಜೆಗೆ ಕೊಡ.
ಆಯ್ತು, ಸಂಜೆ ಕೊಡ್ತೇನೆ.
ಸಂಜೆಗೆ ಕೊಡ್ಬೇಕು ಮತ್ತೆ ಹೇಳತ್ತೇನ.
ಹ್ಞೂ ಆಯ್ತಾಯ್ತು,
ಸ್ವಲ್ಪ ಬೇಕ, ಸ್ವಲ್ಪ ಹಾಕ್ಬೇಕಲ್ಲ ಅದಕ್ಕೆ.
ಹ್ಞೂ ಹ್ಞೂ ಆಯ್ತಾಯ್ತು.
ಆಯ್ತು ತಗೋ ದೋಸ್ತ, ಬರ್ತೇನೆ ನಾನು.
ಹಾಂ, ಏನ
ದೋಸ್ತ ಒಂದು ಇಂಜೆಕ್ಷನ್ ಮಾಡ್ತೇನೆ ಇಲ್ಲಿ ಹಿಂದೆ.
ಇಂಜೆಕ್ಷನ್? ಮಗನ ಡಾಕ್ಟರ್ ಅಂತ ಮಾಡಿ ನನಗ?
ಮತ್ತು ಶಾಲ್ಯಾಗ ಸರ್ ಕೇಳ್ದಾಗ ಹೇಳ್ತಿದ್ಯಲ್ಲಪ್ಪ, ದೊಡ್ಡವಾದಾಗ ಏನು ಹಾಕಿ ಅಂತ ಕೇಳಿದ ಮೇಲೆ ಸರ ನಾ ಡಾಕ್ಟರ್ ಹಾಕೇನ್ರಿ, ಸರ ನಾ ಡಾಕ್ಟರ್ ಹಾಕೇನ್ರಿ ಅಂತಿದ್ಯಲ್ಲ. ಈಗ ನೋಡಿದ್ರೆ ಎಗ್ರೆಸ್ ಅಂಗಡಿ ಇಟ್ಕೊಂಡು ಅದಿ ನೀನು ಮಗನ.
ಮಗನ ನಾ ಇದನ್ನಾರ ಮಾಡಾಕತ್ತೀನಿ, ನೀ ಏನು ಮಾಡಾಕತ್ತಿ?
ಹಾ ನಾನು ಮಗನ ಕೋಳಿ ಐತ್ ನಂದು, ಒಂದ ತಿಂಗಳಕ್ಕೆ 200 ರೂಪಾಯಿ ದುಡಿತೇನೆ ನಾ, 30 ತತ್ತಿ ಹಾಕ್ತದ. ಒಂದು ಕೋಳಿಯಿಂದ ಇನ್ನೊಂದು ಕೋಳಿ ತಗೊಂತೇನೆ, ಇನ್ನೊಂದು ಕೋಳಿಯಿಂದ ಒಂದು 10 ಕೋಳಿ ತಗೊಂಡೆ.
ತಗೋ ತಗೋ,
ಹಾ ತಿಂಗಳ 10,000 ದುಡಿಯೋಂಗೆ ಮಾಡ್ಕೋತೇನೆ ನಾ, ನೋಡು ಅಂತೀನಿ.
ದುಡಿ ದುಡಿ ನೋಡೋಣ, ಸಂಜೆ ಕೊಡ್ತೇನೆ ಹೋಗ.
ಸಂಜೆ ಕೊಡ್ತೀನಿ ರೊಕ್ಕ, ಬರ್ತೇನೆ ತಗೋನ.
ಯಾರಪ್ಪ ಇದು? ಹಲೋ, ಏನ ಅಪ್ಪ ಗಾಡಿ ಮ್ಯಾಗಿದ್ ಬಿದ್ದಾನ? ಹಾ ಹಾ, ದವಾಖಾನೆ ಕರ್ಕೊಂಡಿಟ್ರಿ. ಏನು ಮಾರ ಅಂಗಡಿ ಹಚ್ಚಿನಿ, ಇಂಥ ಟೈಮ್ನಾಗ ಏನಾರ ಮಾಡ್ಕೊಂಡ್ ಕುಂದಿರ್ತಾರಪ್ಪ. ಆಯ್ತು ತಗೋ, ನೀವು ಹೋಗಿರಿ, ನಾ ಬರ್ತೇನೆ. ಲೇ ದೋಸ್ತ, ಲೇ ದೋಸ್ತ, ನಮ್ಮಪ್ಪ ಗಾಡಿ ಮ್ಯಾಗಿಂದ ಬಿದ್ದಾನಂತಪ್ಪ.
ಏನ? ಅಯ್ಯೋ ಶ್ಯಾ
ಸ್ವಲ್ಪ ಸ್ವಲ್ಪ ಗಾಡಿ ಕೊಡ, ನೀ ಅಂಗಡ್ಯಾಗ ನಿಂದ್ರ, ನಾ ಹೋಗಿ ಬರ್ತೇನೆ. ಒಂದು ತಾಸ್ನಾಗ ಹೊಳಿ ಬರ್ತೇನೆ ಲೇ ದೋಸ್ತ.
ದೋಸ್ತ, ನಂದು ಬ್ಯಾರೆ ಕೆಲಸ ಐತ್ಲೆ, ಹೊಂಟಿದ್ದೆ ನಾನು, ಅರ್ಜೆಂಟ್ ಐತಿ.
ಅರ್ಥ ಮಾಡ್ಕೊಲಿ ದೋಸ್ತ, ಹೋಗಿ ಬರ್ತೇನೆ.
ಆಯ್ತು ಅಪ್ಪ, ಹೋಗ್ಬಾ ದೋಸ್ತ, ಸಾವ್ಕಾಸ್ ನೋಡ.
ಹ್ಞೂ, ಆದಾಗ ಜಲ್ದಿ ಬರ್ತೇನೆ.
ಹಾಂ, ನೀ ಏನು ಟೆನ್ಷನ್ ತಗೋಬೇಡ, ಅಂಗಡಿ ನೋಡ್ಕೋತೇನೆ ತಗೋಣ.
ಒಂದು ಚಮಚಕ್ಕೆ 10 ರೂಪಾಯಿ ನೋಡ.
ಆಯ್ತು ಆಯ್ತು ದೋಸ್ತ, ಒಂದು ಚಮಚಾಗ 10 ರೂಪಾಯಿ ಅಲ್ಲ?
ಹಾಂ, ಯಾರು ಚಮಚಕ್ಕೆ 20 ರೂಪಾಯಿ.
ಆಯ್ತು ಆಯ್ತಪ್ಪ ದೋಸ್ತ, ನೀ ಏನು ತಲೆಗೆಡ್ಸ್ಕೊಬೇಡ, ನಾ ಅದೇನಿ ಏನ ನೋಡಪ್ಪ, ನಿಮ್ಮಪ್ಪ ಅಂದ್ರೆ ನಮ್ಮಪ್ಪ ಇದ್ದಂಗೆ, ಸ್ವಲ್ಪ ಲಘು ಹೋಗಿ.
ಹಾಂ ಹಾಂ ಹ್ಞೂ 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 ಆಯ್ತು ಆಯ್ತು.
ಹ್ಞೂ ಆಯ್ತು ಹೋಗಿ
ಪೆಟ್ರೋಲ್ ಐತಲ್ಲ ಇದ್ರಾಗ?
ದೋಸ್ತ, ಒಂದು 50 ರೂಪಾಯ್ದು ಹಾಕೊಂಡು ಹೋಗಿ.
ಹಾಂ, ಹಾಕೊಂಡು ಹೋಕ್ಕೇನ್ಲಿ. ರೊಕ್ಕ ಒಳಗೆ ಮಾಡ್ಬಾರ್ದಪ್ಪ ಮತ್ತೆ.
ಇಲ್ಲಿ ತಗೋ ದೋಸ್ತ, ನಾ ಹಂಗೆ ಕಾಣಕತ್ತೀನಿ, ಹಂಗೆ ಕಾಣಕತ್ತೀನ?
ಇಲ್ಲಿ ತಗೋ, ಭರೋಸೆ ಐತಿ, ಭರೋಸೆ ಐತ್ ತಗೋ.
ಸಾವ್ಕಾಸ್ ನೋಡ. ನಾ ಚಲೋ ಸಿಕ್ಕೊಂಡಿಪ್ಪ, ಇವ್ರಪ್ಪನೂ ಈಗ ಬೀಳ್ಬೇಕ ಭಾಡ್ಯಾನ ಮಗ.
ಎರಡು ಹಾಫ್ ಎಗ್ ರೈಸ್ ಕೊಡ್ರಿ ಪಾರ್ಸಲ್.
ಎರಡು ಹಾಪ್ ಎಗ್ ರೈಸ್ ಕೊಳ್ಳಿರಿ ಪಾರ್ಸಲ, 4 ಹಾಪ್ ತಗೋರಿ.
ಹ್ಞೂ ರೀ. ಏ 4 ಹಾಫ್ ಬ್ಯಾಡ್ರಿಪ್ಪ, ನಾವಿಬ್ರ ಮಂದಿದೇವಿ, ಎರಡ ಕೊಡ್ರಿ ಸಾಕು.
ಆಯ್ತು ತಗೋರಿ, 2 ಹಾಪ್ ಕೊಡ್ತೇನ್ರಿ.
ಅಯ್ಯ ಹಂಗೆಲ್ಲ ಪಾಕೆಟ್ನ್ಯಾಗ ಕೈ ಹಾಕ್ಬೇಡ್ರಿ.
ಅಗ್ಲ್ ಮಾಡಾಕತ್ತೇನ್ರಿ ಪಾಕಿಟ್, ಎಗ್ ರೈಸ್ ತಳಗ್ ಬೀಳ್ತೈತ್ರಿ, ಇಲ್ಲಾಂದ್ರೆ ಹಿಂಗೆ ಹಿಂಗೆ ಹಾಕ್ಬೇಕ್ರಿ, ಹಿಂಗೆ ಹೆಂಗೆ ಹಾಕಾಕ್ ಬರ್ತೈತಿ ಹೇಳ್ರಿ ನೀವು.
ಅಯ್ಯ ಕೈ ಹಾಕಬೇಕ ಏನ್ರಿ, ಹಿಂಗ್ ಉಫ್ ಮಾಡಿದ್ರೆ ತಾನ ಆಗಲಕತ್ತದ.
ಮತ್ತು ಗಾಳಿ ಎದಕ್ಕೆ ಉಬಿದ್ರಿ ಅಂತ ಕೇಳಿದ್ರೆ ಏನು ಹೇಳ್ಬೇಕ್ರಿ ನಾ ಮತ್ತೆ?
ಹಂಗೇನು ಅನ್ನಂಗಿಲ್ಲ ತಗೋರಿ. ಹಾ ಹಾ ಹಿಂಗ್ ಮಾಡ್ಬೇಕ್ರಿ.
ತಗೋರಿ ಸಾಕ್ರಿ. ಮತ್ತು ಚಿಕನ್ ಬಾಯ್ಲ್ಡ್ ಎಗ್ ಏನಾರ ಕೊಡ್ಲೇನ್ರಿ?
ಹಾ ಬ್ಯಾಡ್ ಬ್ಯಾಡ್ರಿ, ಬೇಕಾದ್ರೆ ಎಗ್ ರೈಸ್ ಜೊತೆನೇ ಇದ್ರೆ ಹಂಗ ಹಾಕ್ತಿದ್ರೆ ಹಾಕ್ರಿ ಅದ್ರ ಜೊತೆ.
ಫ್ರೀದಾಗ ಕೊಡ್ತಾರೇನ್ರಿ ಯಾರ? ಏನು ಮಾತಾಡ್ತೀರಿ ನೀವು?
ಏ ಇನ್ನೂ ಸ್ವಲ್ಪ ಹಾಕ್ರಿ ಇದಕ್ಕೆ ಈ ಪಾಕೆಟ್ನ್ಯಾಗ.
ಬರುದಿಲ್ರಿ ಅಷ್ಟೇ ರೀ ಅದ.
ಅಯ್ಯೋ ಅಣ್ಣಾರ್ ಎಷ್ಟು ಚಲೋ ಇದ್ರು ಗೊತ್ತೇನ್ರಿ, ಸ್ವಲ್ಪ ಎಕ್ಸ್ಟ್ರಾ ಹಾಕಂದ್ರ ಎರಡೆರಡು ಚಮಚ ಹಾಕ್ತಿದ್ರು ರೀ ಅವ್ರು.
ಅವ್ರು ಹಾಕ್ತಿದ್ರೇನ್ರಿ?
ಹಾ
ಅವ್ರು ಹಾಕ್ತಿದ್ರೆ ನಾನು ಹಾಕ್ತೇನ್ರಿ.
ಹಾ ಅಣ್ಣಾರ್ ಚಲೋ ಇದ್ರು ಪಾಪ.
ಹಾಂ, ಅವ್ರದ್ದು ಅಂಗಡಿ ರೀ ಇದು. ಅವ್ರ ಅಪ್ಪಾರ ಏನೋ ಬಿದ್ದ ಏನೋ ಮುರ್ಕೊಂಡಾರಂತ್ರಿಪ್ಪ, ಅದಕ್ಕೆ ಹೋಗ್ಯಾರಿ ಅವ್ರ.
ಅಯ್ಯಯ್ಯೋ ಹೌದ್ರಿ, ಮತ್ತೆ ಯಾವಾಗ ಬರ್ತಾರ್ರಿ ಅಣ್ಣಾರ?
ನೋಡ್ಬೇಕ್ರಿ ಯಾವಾಗ ಬರ್ತಾರೇನ.
ಇನ್ನೂ ಸ್ವಲ್ಪ ಹಾಕ್ರಿ.
ಇಲ್ರಿ ಅಷ್ಟೇ ರೀ, ಹಾಕಿದೆ ರೀ.
ಆದ್ರೂ ಅಣ್ಣಾರ್ ಚಲೋ ಇದ್ರು ಬಿಡ್ರಿ, ಎರಡೆರಡು ಚಮಚ ಜಾಸ್ತಿ ಹಾಕ್ತಿದ್ರು ರೀ ಅವ್ರು.
ಹಾಂ ಹಾಂ, ಹೌದೇನ್ರಿ?
ಹ್ಮ್
ಅವ್ರು ಬಂದಾಗ ತೊಗೊಂಡು ಹೋಗ್ರಿ ನೀವು ಎಗ್ರೆಸ್ ಹಂಗಂದ್ರೆ. ಮತ್ತು ನನಗೆ ಬೈತಾನ್ರಿ ಅವ.
ಎಷ್ಟಾತ್ರಿ?
ನಿಮ್ಗೆ ಗೊತ್ತಿಲ್ಲ ರೀ.
ಗೊತ್ತೈತ್ರಿ, ನೀವು ಅದಿರಲ್ಲ ಮತ್ತೆ ರೇಟ್ ಜಾಸ್ತಿ ಕಮ್ಮಿ.
40 ರೂಪಾಯಿ ಕೊಡ್ರಿ.
ಹಾಂ ತಗೊಂಬರ್ರಿ.
ತೋರಿ.
ಹ್ಞೂ ತಗೋರಿ, ಚೇಂಜ್ ಕೊಡ್ರಿ.
ಚೇಂಜ್ ರೀ.
ಹ್ಞೂ
ಇವೇನಪ್ಪ ರೊಕ್ಕನೂ ಕೊಟ್ಟು ಹೋಗಿಲ್ಲಲ್ಲ. ಹ್ಞೂ,
ನನ್ನ ಕಡೆನೂ ಚೇಂಜ್ ಇಲ್ರಿ, ಎಲ್ಲ 500 ನೋಟ್ ಅದಾವ, ಅದೊಂದು 50 ರೂಪಾಯಿ ಐತೆ, ಅದಕ್ಕೆ ಕೊಟ್ಟೆ, ಚೇಂಜ್ ಕೊಡ್ರಿ.
ಏನ್ರಿ ನೀವು ನೋಡಾಕ ಶ್ರೀಮಂತರ ಕಂಡಂಗೆ ಕಾಣಾಕತ್ತೀರಿ, 10 ರೂಪಾಯಿ ಶಾಣೆತನ ಮಾಡಾಕತ್ತೀರಲ್ರಿಪ್ಪ, ಚೇಂಜ್ ಕೊಡನ್ನಾಕತ್ತೀರಲ್ಲ. ಇರ್ಲಿ ತೋರಿ, 10 ರೂಪಾಯಿ ಏನಾಗುಲ್ಲ.
ಹಂಗಂತೀರಿ?
ಹಾಂ ರೀ.
ನೋಡಾಕ ಮಸ್ತ್ ಕಾಣ್ತೀನಲ್ರಿ ನಾ ಶ್ರೀಮಂತಗತೆ.
ಏ ಶ್ರೀಮಂತರಗತೆ ಕಾಣ್ತೀರಿ ನೀವು.
ಏ ಆಸ್ತಿ ಬೇಕಾದಷ್ಟು ಐತ್ರಿ, ಫುಲ್ ರೈಸ ತಗೊಳತಿದ್ದೆ ನಾನು. ಅಲ್ಲಿ ನನ್ನ ಗಂಡ ತಿನ್ನಂಗಿಲ್ರಿ, ಸ್ವಲ್ಪ ತಿಂತಾನವ ಅದಕ್ಕೆ.
ಹಾಂ ಹಾಂ,
ಹಾಂ ಹಾಂ ಹೋಗಿ ಬರ್ತೀನಿ.
ಹೌದೇನ್ರಿ? ಹಂಗಂದ್ರೆ ಶ್ರೀಮಂತ ಇದ್ರೆ ಇನ್ನೊಂದು 500 ರೂಪಾಯಿ ಕೊಟ್ಟು ಹೋಗ್ರಲ್ರಿ.
ಇಲ್ರಿ ಬೇಕ್ರಿ ಅವು, ಇಷ್ಟ ಶ್ರೀಮಂತ ಅದೀವ್ರಿ ನಾವು.
ಹಾಂ ರೀ.
ಹಾಂ ಹಾಂ
ಎಗ್ ರೈಸ್ ತಿನ್ನಿ ಅಂತಳ್ಳಿಪ್ಪ ಇಲ್ಲೇ. ಹಾಂ.
ಅಣ್ಣಾರ ಗಾಡಿ ಸೈಡ್ ಹಚ್ಚ್ರಿ, ಅಂಗಡಿ ಮುಂದೆ ಹಚ್ಬಾಡ್ರಿ.
ಹಾಂ ಆಯ್ತು ತಡಿ.
ಹಂಗೆ ಗಿರಾಕಿಗಳು ಬರ್ತಿರ್ತಾರ್ರಿ.
ಮುಂದ್ ತಗೋಣ ಅಲ್ಲಿ ಗಾಡಿ.
ಹೇಳ್ರಿ ಎಷ್ಟು ಕೊಳ್ಳಿರಿ?
ಅನ್ನ ಬರತ್ತಾಡ್ತಾಡ್ರಿ.
ನಮ್ಗೆ ಕ್ವಾರ್ಟರ್ನಾಗ ಕ್ವಾರ್ಟರ್, ಕ್ವಾರ್ಟರ್ನಾಗ ಕ್ವಾರ್ಟರ್, ಎರಡು ಕ್ವಾರ್ಟರ್ ಎಗ್ ರೈಸ್ ಕೊಡ್ರಿ.
ಏನ್ರಿ ಕ್ವಾರ್ಟರ್ನ್ಯಾಗ ಕ್ವಾರ್ಟರ್, ಕ್ವಾರ್ಟರ್ನ್ಯಾಗ ಕ್ವಾರ್ಟರ್, ಎರಡು ಕ್ವಾರ್ಟರ್
ಹಾಂ
ಹಾಂ ಅಣ್ಣ,
ಎಷ್ಟು ರೂಪಾಯಿ ರೀ ಅದ?
5 ರೂಪಾಯಿ ರೀ.
5 ರೂಪಾಯಿ ಎಗ್ ರೈಸ್ ಕೊಡ್ಬೇಕಾ?
ಹಾಂ ಅಣ್ಣ.
ಹೌದು.
ಯಾವ ಭಾಡನ ಮಗ ಕೊಡ್ತಾನೋ 5 ರೂಪಾಯಿ ಎಗ್ ರೈಸ? ಹಾ, ಯಾವ ಕೊಡ್ತಾನ 5 ರೂಪಾಯಿ ಎಗ್ ರೈಸ?
ಏ ನಿಮ್ಮ ಮಾಲಕೇನ ನಿಮ್ಮ ಅಣ್ಣ ಅವ, ಅವ್ ಕೊಡ್ತಿದ್ದ ಓಪ.
ಅವ ಅಣ್ಣ ಕೊಡ್ತಾನು.
ಹಾ, ಅವ 5 ರೂಪಾಯಿ ಕೊಡ್ತಿದ್ದ.
ಹಾಂ
ಹಾಂ
ಅವ ಮಬ್ಬಡಿಸಿ ಮಗ ಅದಾನ್ರಿ ಅವ. 5 ರೂಪಾಯಿ ಕೊಡ್ತಿದ್ನ. 5 ರೂಪಾಯ್ದ 2 ರೂಪಾಯ್ದ 1 ರೂಪಾಯ್ದ ಯಾವ ಕೊಡ್ತಾನ್ರಿ? ನಾ ಇರುದಿಲ್ಲ ಬಿಡ್ರಿ, ನೀವ ತಿನ್ಕೊಂಡ್ ಹೋಗ್ರಿ.
ಏ ಏಪ ಫೋನ್ ಹಚ್ಚ ಅವಂಗ ಕೊಡ್ತಾನವ.
ಹಾಂ ಆಯ್ತು ತೋರು.
5 ರೂಪಾಯ್ದು ಕೊಡ್ತಿದ್ದ, ಇನ್ನೂ ಮಟ ನಮಗೆ ಕೊಟ್ಟೇ ಇಲ್ಲವ 5 ರೂಪಾಯ್ದ.
ಪ್ಲೇಟ್ ಎಲ್ಲ ತಗೋಣ, ಹಾಕೊಂಡ್ ತಿಂತ ನಾನು.
ಫೋನ್ ಹಚ್ಚಪ್ಪ ಅವಂಗ, ಹಂಗ್ಯಾಕೆ ಮಾಡಾಕತ್ತೀನಿ?
ಅನ್ನ ಕೊಡ್ತಾನು ಅಣ್ಣ, ನೀ
ಕಾಯಂ ಗಿರಾಕಿ ನಾವ.
ಅವ್ ಕೊಡ್ತಿರ್ಬೋದ್ರಿ, ನಾ ಕುಡ್ದಿಲ್ಲ. ಹೋಗ್ರಿ ಇಲ್ಲಿಂತ್ರ, ಬರುದಿಲ್ಲ ಹೋಗ್ರಿ.
ಏ ಹಿಂಗಾದ್ರೆ ಗಿರಾಕಿ ಕಟ್ಟಾಗ್ತಾವ ನೋಡ.
ಏ ಇರ್ಲಿ ಕೊಡು ಅಣ್ಣ.
ಅದ ಕಟ್ಟಾಗ್ಲಿ ರೀ, ಅವ್ ಬಂದಾಗ ಅವ್ನ ಕಡೆ ಇಸ್ಕೊರಿ 5 ರೂಪಾಯಿ ರೈಸ, ನಾ ಕುಡ್ದಿಲ್ಲ ಹೋಗ್ರಿ.
ಏ ಗಿರಾಕಿ ಕೆಡ್ಸಾಕತ್ತೀನಿ ನೋಡಿ, ಫೋನ್ ಹಚ್ಚೋಂಗ.
ಹೋಗ್ರಿ, ತಲೆ ಕೆಡ್ಸ್ಬೇಡ ಹೋಗ್ರಿ.
ಏನ್ ಲೇಪ ಯಾವ ಲೇವ ಹಂಗ್ಯಾಕೆ ಮಾಡದೀನಿ?
5 ರೂಪಾಯ್ದ 2 ರೂಪಾಯ್ದ 1 ರೂಪಾಯ್ದ ಅನ್ಕೋತ ಯಾರು ಕೊಡ್ತಾರ 5 ರೂಪಾಯ್ದ?
ಏ ಕೊಡು ಅಣ್ಣ, ಕೊಡು. ಹಂಗ್ಯಾಕ್ ಮಾಡಾಕತ್ತೀನಿ, ಕೊಡು.
ಫೋನ್ ಹಚ್ಚೋಂಗ.
ಸುಮ್ಮನೆ
ಬರುದಿಲ್ಲ ಅನ್ನತ್ತೇನಿಲ್ಲ, ಬರುದಿಲ್ಲ ಅನ್ನತ್ತೇನಿಲ್ಲ, ಬರುದಿಲ್ಲ ಅನ್ನತ್ತೇನಿಲ್ಲ.
ಯಾಕೋ ಅವಂಗ ಯಾಕೆ ಹೊಡ್ಯಾಕತ್ತಿ?
ನಡಿ,
ಏ ಬಾ ಲೇಪ್ಪ, ಅವ್ನು ಡೇಂಜರ್ ಅದ, ಹೋಗುನ್ ಬಾ.
5 ರೂಪಾಯ್ದು ಬೇಕಂತೆ ನಡ್ರಿ. 5 ರೂಪಾಯ್ದ ಬಾಯ್ಲಿ ಬರ್ರಿ.
ರೊಕ್ಕ ಕೊಡ್ದೆ ತಗೋ ಅಣ್ಣ, ಹಂಗ್ಯಾಕ್ ಮಾಡಾಕತ್ತೀನಿ?
ಹಾ ಮಾಡ, ಹಾ ಮಾಡ, ಹಾ ಮಾಡ್ರಿ.
ಚಲೋ ಆಗೈತಣ್ಣ.
ನಡ್ರಿ ಇಲ್ಲಿಂತ್ರ, ರೊಕ್ಕನೂ ಬೇಡ ಏನು ಬೇಡ ನಡ್ರಿ. 5 ರೂಪಾಯಿ ಎಗ್ರೆಸ್ ಯಾರು ಕೊಡ್ತಾರ?
ಹಂಗ್ಯಾಕು
5 ರೂಪಾಯಿ 5 ರೂಪಾಯಿ ಎಗ್ರೆಸ್ ಕೊಟ್ಟು ನಡ್ರಿ.
ರೊಕ್ಕ ಕೊಡ್ತೇವಪ್ಪ.
ಬ್ಯಾಡ ನಡ್ರಿ, 5 ರೂಪಾಯಿ ಬ್ಯಾಡ ನಿಮ್ಮ.
ಏ ಅಣ್ಣ ಎಗರೆಸ್ ಕೊಡು, ಒಂದ್ ತುತ್ತು ತಿನಿಸ್ ಕಳ್ಸಾತಿಲ್ ನೀ ನಮಗೆ.
ಈಗ ಕೊಟ್ಟಿದ್ದ 5 ರೂಪಾಯ್ದಪ್ಪ, ರೊಕ್ಕನೂ ಬೇಡ, ನಿಮ್ಮ ಕಡೆದ ರೊಕ್ಕನೂ ಬೇಡ. ನಡ್ರಿ ಇಲ್ಲಿಂತ್ರ.
5 ರೂಪಾಯಿದವೆ
ಅವ ಮಬ್ಬಡಿಸಿ ಮಗ 5 ರೂಪಾಯ್ದು ಕೊಡ್ತಾನಂತ ನೋಡ. ಅವ ಬರ್ಲಿ ತಡಿ, ಅವ ಹೋಗೋ ಹೋಗ.
ಉಪವಾಸ ಹೊಡೆದಪ್ಪ ನಮ್ಗೆ ಇವತ್ತು ನೀವು. ಫೋನ್ ಹಚ್ಚಪ್ಪ ಅವಂಗ. ಏ ಗಿರಾಕಿ ಕಳಿಸ್ತಾನಪ್ಪ ಇವ.
ಯಾವಾಗಾರ ತಿಂದಾರಿಲ್ಲೋ ಮಬ್ಬಡಿಸಿ ಮಕ್ಕಳ, 5 ರೂಪಾಯಿ ಎಗರೇಸ್ಬೇಕಂತೀವ್ರಿ. ನಡ್ರಿ, ನಿಂದ್ರ ಬೇಡ ನಡ್ರಿ.
ಅಲ್ಲಿ ಇವ ಹೊರ ತಿಂತಿಲ್ಲ ನಿನ್ಗೆ, ಮತ್ತೆ ನಾ ತಿನ್ಸಂಗಿಲ್ಲ ನೋಡ.
ಹೊಟ್ಟಿ ಅಣ್ಣ ತುಂಬೈತಣ್ಣ ಹೊಟ್ಟಿ.
ಹಾಂ ಆಯ್ತು.
ಅಯ್ಯೋ
ಇವ್ ಗಿರಾಕಿಲ್ಲ ಕೆಡ್ಸಪ್ಪ ಭಾಳ ನಮಗ ಯಾವಾಗ ನಿದ್ರಿಸ್ ಹೋಗ್ಯಾನವ. ಅವ ಮೊದಲು ನಾವು ಚಲೋ ಇದ್ದಪ್ಪ.
ಹೌದು ಹೌದು ಹೌದು.
ಹಾಂ
ಚಲೋ ಐತಲ್ಲ ಎಗ್ ರೈಸ್? ಓಯ್
ತಡೀರಿ, ತಿನ್ನಾಕತ್ತೀನಿ, ನಡ್ಬರ್ಕ ಮಾತಾಡ್ಸಕ್ ಹೋಗ್ಬೇಡ್ರಿ. ಮೊದ್ಲ ಭಾಳ ಕೆಟ್ಟ ಹೊಟ್ಟಿ ಹಸದ್ ಖಾರ ಹಾವಾಗಿತ್ತ, ನಿಮ್ಗೇನ್ ಗೊತ್ತೈತ್ರಿ?
ತಿನ್ ತಿನ್, ಮತ್ತೇನಾರ ಹೇಳಿ.
ಹಾ, ಚಿಕನ್ ಚಿಕನ್ ಹೇಳ್ರಿ, ಫುಲ್ಲ ಹೇಳ್ರಿ.
ಫುಲ್ ಆಪ ಫುಲ್ ಚಿಕನ್ ಕೊಡುವ.
ಹಾ ಕೊಟ್ಟಿರಿ ಅಣ್ಣ.
ಫುಲ್ ಚಿಕನ್ ಕೇಳಿದ ಮೇಲೆ ನಮ್ಮ ದೋಸ್ತ 5 ಪೀಸ್ ಕೊಡ್ತಿದ್ದ, ನಾನು ಹಾಕ ಕೊಡ್ತೇನೆ ಇವ್ರಿಗೆ. ತಗೋರಿ ಅಣ್ಣಾರ.
ಎಷ್ಟ್ರಿ ಇದು?
ಫುಲ್ ರೀ.
4 ಪೀಸ್ ಅದಾವಲ್ಲೋ ಇವ.
ಏನು ಪೂರಾ ಕೋಳಿ ಕೊಡ್ಬೇಕೇನ್ರಿ ನಿಮ್ಗೆ? ಹಾಂ, ಬರುದಿಲ್ಲ ರೀ, 4 ಪೀಸ್ ಬರ್ತಾವ್ರಿ.
ಇನ್ನೊಂದು ತಗೊಳ್ಳೋಣ, ಇನ್ನೊಂದು ಫುಲ್ ಕೊಡ.
ತಿನ್ರಿ ತಿನ್ರಿ. ಇನ್ನೊಂದು ರೀ.
ತಡಿ, ಒಂದ ಪೀಸ್ ತಾರ, ಒಂದ ಪೀಸ್ ತಾರ,
ಸುಮ್ಮ ಕುಡ್ರಿ. ರೀ ಕೈ ಬಿಡ್ರಿ, ನಿಮ್ಗೆ ಹೇಳಿದಿಲ್ಲ ಅಲ್ಲಿ.
ಒಂದ ಪೀಸ್ ತಾರ.
ತಗೋರಿ ಅಣ್ಣಾರ.
ಅಗರ್ ತಿನ್ನ, ಅಟ್ಟೆ ಕೌನ್ಸರ್ ಮಾಡ್ಕೊಳಕತ್ತಿ, ಗಂಟಲ್ದಾಗ ಸಿಕ್ಕೊಂಡ ನೋಡ ಒದ್ದಾಡ್ತೀಯ.
ಸುಮ್ ಕುಂದ್ರಿ, ಏನ್ ಆಗಂಗಿಲ್ಲ, ಸುಮ್ ಕುಂದ್ರಿ ನೀವು. ಇದು ಬೇರೆ ಇದು ಅಡ್ಡ. ಅರೇ ಎಗ್ ರೈಸ್ ಖಾಲಿ ಆಯ್ತ.
ಹಾ
ಇನ್ನೊಂದು ಪ್ಲೇಟ್ ಹೇಳಿ ಪಟ್ನ.
ಇನ್ನೊಂದು ಪ್ಲೇಟಾ? ಏ ಇನ್ನೊಂದು ಆಪ.
ಇನ್ನೊಂದು ರೀ.
ಹಾ,
ಹಂಗ ಒಂದು ಪ್ಲೇಟ್ ಚಿಕನ್ ಹೇಳ್ರಿ.
ಏನೋಪ್ಪ ಇದು ಹೆಂಗೆ ತಿನ್ನಾಕತ್ತಾಳ ಅಲ್ಲಿಕಿ. ತಗೋರಿ ಅಕ್ಕಾರ.
ಅಕ್ಕಿ ತಿನ್ನೋದು ನೋಡಿ ವಿಚಿತ್ರ ಆಗಾಕತ್ತಲ್ಲ ನಿನಗ.
ಹ್ಞೂ ರೀ.
ಅಕ್ಕಿಗ ಎಗ್ರೆಸ್ ಅಂದ್ರ ಪಂಚ ಪ್ರಾಣ, ನಾ ಅಂದ್ರಲ್ಲ.
ಹಾಂ ಹಾಂ ರೀ. ತಿನ್ರಿ ತಿನ್ರಿ. ನಿಮ್ಗೊಂದು ಕೊಳ್ಳೇನ್ರಿ ಅಣ್ಣಾರ ಹಾಪ?
ನನಗೆ ಬೇಡ, ಅಕ್ಕಿಗೆ ಎಷ್ಟು ಬೇಕಲ್ಲ ಅಷ್ಟು ಕೊಡಿ ಎಗ್ರೆಸ್.
ಹಾಂ ಹಾಂ ರೀ. ಅಕ್ಕಾರ ಬೇಕೇನ್ರಿ ಚಿಕನ್ ಗಿಕನ?
ಒಂದ್ 2 ನಿಮಿಷನಾ
ಹಾಂ ಹಾಂ, ತಿನ್ರಿ ತಿನ್ರಿ, ಸಾವ್ಕಾಶ ತಿನ್ರಿ.
ರೀ?
ಹ್ಞೂ ಏ ಬೇಡ, ತಿನ್ನ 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 ತಿನ್, ನೀ ತಿನ್ನ.
ಬೇಕಾ?
ಹ್ಞೂ.
ಏ ಅಣ್ಣ,
ಕ್ವಾರ್ಟರ್ ಕೊಳ್ಳೇನು ಹಾಪ್ ಕೊಳ್ಳಿರಿ ಅಣ್ಣಾರ?
ಒಂದು ಹಾಫ್ ಎಗ್ ರೈಸ್ ಕೊಡ.
ಹಾಪ್ ರೀ.
ಎಗ್ ರೈಸ್ ಒಳಗೆ ಎಗ್ಗ ಇಲ್ಲಲ್ವ?
ಐತ್ರಿ ಅಣ್ಣಾರ,
ಐತಿ ಐತಿ. ಹ್ಞೂ ಐತಿ ಐತಿ, ಕೊಡು ಒಂದು ಹಾಫ್ ಕೊಡು.
ಹಾಪ್ ಕೊಳ್ಳಿರಿ.
ಹಾಂ,
ತೋರಿ.
ಎಗ್ ಎಗ್ ಹಾಕುಪ್ಪ, ರೈಸ ಹಾಕತ್ತಿಲ್ಲ ನೀ. ಎಗ್ ಎಗ್ ಹಾಕ, ತೆಗದ್ ಹಾಕ.
ಬಾಲ್ಡ್ಯಾಗ ತೊಗೊಂಬಿಡ್ರಿ ಒಂದು.
ಬಾಲ್ಡ್ ಎಗ್ ಬೇಡ, ಎಗ್ ಇದ್ರಾಗಿಂದ ಹಾಕ.
ಹಂಗೆ ಸಿಗುದಿಲ್ರಿ ಅಣ್ಣಾರ, ಅದ ಸಂಜೆ ಮಟ್ಟ ಹುಡ್ಕೊಂಡ್ ಕುಂದಿರ್ಬೇಕು ನೋಡ್ರಿ ಎಗ್ ಅದ್ರಾಗ.
ಮತ್ತು ನೀ ಜಾಸ್ತಿ ಹಾಕ್ಬೇಕಿತ್ತ.
ಜಾಸ್ತಿ ಹಾಕಿರ್ತೇವ್ರಿ ಅಣ್ಣಾರ, ಅವು ಸಣ್ಣ ಸಣ್ಣ ಪೀಸ್ ಆಗಿರ್ತಾವಲ್ರಿ, ಸಿಗುದಿಲ್ರಿ ಅವು.
ಹ್ಞೂ ಚಿಕನ್ ಹಾಕ್ಬಿಡು ಒಂದು ಎಕ್ಸ್ಟ್ರಾ ಅದ್ರಾಗ. ಫ್ರೀ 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 ಹಾಕು,
ಎಕ್ಸ್ಟ್ರಾ ಹಂಗೆ ಬರುದಿಲ್ರಿ ಅಣ್ಣಾರ. ಬೇಕಂದ್ರೆ ಹಾಪ್ ಕೊಡ್ತೇನೆ ರೀ, ಇಲ್ಲಾಂದ್ರೆ ಕ್ವಾರ್ಟರ್ ಕೊಡ್ತೇನೆ ನೋಡ್ರಿ.
ಫ್ರೀ ಹಾಕು ಒಂದ.
ಹಂಗೆ ಬರುದಿಲ್ರಿ, ಫ್ರೀದಾಗ ಬರುದಿಲ್ರಿ ಅಣ್ಣಾರ.
ಏನೋಪ್ಪ ನೀನು ವಜ್ ಮಾಡತ್ತಿಲ್ಲ ನೀನು ನನಗೆ.
ನೋಡ್ರಿ ಬರುದಿಲ್ರಿ, ಫ್ರೀದಾಗ ಬರುದಿಲ್ರಿ ಹಂಗೆ.
ಹ್ಞೂ ಬ್ಯಾಡ ತಗೋಂಗಾರ, ಬ್ಯಾಡ.
ನೀವು ನಮಗೆ ಏನು ಬ್ಯಾಡ್ರಿ. ಹೇ ತಮ್ಮ ಬಾಯ್ಲೆ ಬಾರು ಇಲ್ಲೇ, ಬಾಯ್ಲೆ ಬಾಯ್.
ಇದೇನಿದ? ಹಾಂ, ಏನಿದೆ ನಿಂದ?
ಎಗ್ ರೈಸ್.
ಪ್ಲೇಟ್ನ್ಯಾಗ ಹಾಕುವಂಗೆ ಹಾಕಿಸ್ಕೊಂಡೆ ಆಮೇಲೆ ಬೇಡ ಅಂದ್ರೆ? ಹಾಂ, ತಿನ್ನಬೇಕಾ ನೀಗ ಅದನ್ನ?
ಎಗ್ಗ ಇಲ್ಲಲ್ಲ ಅದ್ರಾಗ.
ಎಗ್ಗಿರ್ಲಿ ಬಿಡ್ಲಿ, ತಿನ್ನಬೇಕಾ ನೀ? ಕೇಳಿಲ್ಲ, ಹಿಂಗೆ ಹಾಕಿದ ಮೇಲೆ ವೇಸ್ಟ್ ಆದಂಗದ, ವಾಪಸ್ ಅದ್ರಾಗ ಹಾಕಕ್ ಬರುದಿಲ್ಲ ಅದ. ತಗೊಂಡ್ ತಿನ್ನೀಗ, ರೊಕ್ಕ ಕೊಡು, ತಗೋ ತಿನ್ ಮಗನ. ಎಗ್ ತಿಂದ ಎರಡು ಇದ್ರಾಗಿನ್ನು ಎಗ್ ತಕ್ಕೊಂಡ್ ತಿಂದ ಹಂಗ ಹೊಂಟಿವ್ ಮಗನ. ತಗೋ ತಿನ್, ಐತಿಲ್ಲ ಅದ. ಹಾಕಿದ ಮೇಲೆ ಬೇಡ ಅಂತ. ಬಾಲ್ಡ್ ಎಗ್ ಕೊಳ್ಳೆ ಚಿಕನ್ ಈಗನ.
ಏ ಬ್ಯಾಡ ಬ್ಯಾಡ.
ತಗೋ ತಿನ್ನು.
ಬ್ಯಾಡ ಬ್ಯಾಡ.
ತಿನ್ರಿ ಅಣ್ಣಾರ.
ಬ್ಯಾಡ.
ತೋರಿ ತಿನ್ರಿ.